ವೀಕ್ಷಕರಿಗೆ Edu all-rounder ಚಾನೆಲ್ಗೆ ಸ್ವಾಗತ. ಈಗ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಗಳ ಶುಭವಾರ, ಶುಭ ದಿಕ್ಕು, ಶುಭ ಬಣ್ಣ ಮತ್ತು ಶುಭ ಸಂಖ್ಯೆಗಳ ಬಗ್ಗೆ ತಿಳಿಯೋಣ. ನೋಡಿ, ಮೊದಲಿಗೆ ಮೇಷರಾಶಿಗೆ ಮಂಗಳವಾರ ಶುಭವಾರವಾಗಿದ್ದು ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಕೆಂಪು, ತಿಳಿ ಹಳದಿ, ಗುಲಾಬಿ ಶುಭ ಬಣ್ಣಗಳು. ಶುಭ ಸಂಖ್ಯೆ ಒಂಬತ್ತು. ನೋಡಿ, ಮೇಷರಾಶಿಗೆ ಶುಭ ಸಂಖ್ಯೆ ಒಂಬತ್ತು. ಇನ್ನು ವೃಷಭ ರಾಶಿಗೆ ಶುಕ್ರವಾರ ಶುಭವಾರವಾಗಿದ್ದು ದಕ್ಷಿಣ, ನೈಋತ್ಯ, ಪೂರ್ವ ಶುಭ ದಿಕ್ಕುಗಳಾಗಿವೆ. ಬಿಳಿ ಮತ್ತು ಯಾವುದೇ ತಿಳಿ ಬಣ್ಣಗಳು ಶುಭ ಬಣ್ಣಗಳಾಗಿವೆ. ನೋಡಿ, ವೃಷಭ ರಾಶಿಗೆ ಬಿಳಿ ಮತ್ತು ಯಾವುದೇ ತಿಳಿ ಬಣ್ಣಗಳು ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಆರು. ಮಿಥುನ ರಾಶಿಗೆ ಬುಧವಾರ ಶುಭವಾರವಾಗಿದ್ದು ಪಶ್ಚಿಮ, ಉತ್ತರ ಶುಭ ದಿಕ್ಕುಗಳಾಗಿವೆ. ಹಸಿರು, ನವಿಲಿನ ಬಣ್ಣ, ಆನಂದ ಬಣ್ಣ, ಬಿಳಿ ಬಣ್ಣ ಇವು ಶುಭ ಬಣ್ಣಗಳು. ಶುಭ ಸಂಖ್ಯೆ ಐದು. ನೋಡಿ, ಮಿಥುನ ರಾಶಿಗೆ ಶುಭ ಸಂಖ್ಯೆ ಐದು. ಇನ್ನು ಕರ್ಕ ರಾಶಿಗೆ ಸೋಮವಾರ ಶುಭವಾರವಾಗಿದ್ದು ಉತ್ತರ, ಪೂರ್ವ ಶುಭ ದಿಕ್ಕುಗಳಾಗಿವೆ. ನೇರಳೆ ಬಣ್ಣ, ಜಾಂಬಳಿ, ಹಸಿರು ಶುಭ ಬಣ್ಣಗಳಾಗಿದ್ದು ಶುಭ ಸಂಖ್ಯೆ ಎರಡು. ಇನ್ನು ಸಿಂಹರಾಶಿಗೆ ರವಿವಾರ ಶುಭವಾರವಾಗಿದ್ದು ಪೂರ್ವ ಮತ್ತು ಉತ್ತರ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಕೆಂಪು, ಹಳದಿ, ಹಸಿರು ಶುಭ ಬಣ್ಣಗಳಾಗಿದ್ದು ಶುಭ ಸಂಖ್ಯೆ ಒಂದು. ಸಿಂಹರಾಶಿಗೆ ಶುಭ ಸಂಖ್ಯೆ ಒಂದು. ಇನ್ನು ಕನ್ಯಾ ರಾಶಿಗೆ ಶುಭವಾರ ಬುಧವಾರವಾಗಿದ್ದು ದಕ್ಷಿಣ ಮತ್ತು ಉತ್ತರ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಕಪ್ಪು ಬಣ್ಣ ಬಿಟ್ಟು ಉಳಿದ ಎಲ್ಲ ಬಣ್ಣಗಳು ಇವರಿಗೆ ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಐದು. ನೋಡಿ, ಕನ್ಯಾ ರಾಶಿಗೆ ಶುಭ ಸಂಖ್ಯೆ ಐದು. ತುಲಾ ರಾಶಿಗೆ ಶುಕ್ರವಾರ ಶುಭವಾರವಾಗಿದ್ದು ಪಶ್ಚಿಮ ಮತ್ತು ನೈಋತ್ಯ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಜಾಂಬಳಿ, ತಿಳಿ ಹಸಿರು ಹಾಗೂ ಮರೂನ್ ರೆಡ್ ಅಂದರೆ ಮರೂನ್ ಕೆಂಪು ಶುಭ ಬಣ್ಣಗಳಾಗಿದ್ದು ಶುಭ ಸಂಖ್ಯೆ ಆರು. ವೃಶ್ಚಿಕ ರಾಶಿಗೆ ಮಂಗಳವಾರ ಶುಭವಾರವಾಗಿದ್ದು ಉತ್ತರ ಮತ್ತು ಪೂರ್ವ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಬಂಗಾರ ಬಣ್ಣ, ಬಿಳಿ, ತಿಳಿ ಗುಲಾಬಿ ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಒಂಬತ್ತು. ಧನಸ್ಸು ರಾಶಿ ಅಥವಾ ಧನು ರಾಶಿಗೆ ಗುರುವಾರ ಶುಭವಾರವಾಗಿದ್ದು ಪೂರ್ವ, ಈಶಾನ್ಯ ಮತ್ತು ಉತ್ತರ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಹಳದಿ, ಬೂದಿ ಬಣ್ಣ ಹಾಗೂ ಬಿಳಿ ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಎರಡು. ಮಕರ ರಾಶಿಗೆ ಶನಿವಾರ ಶುಭವಾರವಾಗಿದ್ದು ಪಶ್ಚಿಮ ಮತ್ತು ಆಗ್ನೇಯ ಶುಭ ದಿಕ್ಕುಗಳಾಗಿವೆ. ನೀಲಿ, ಅರಿಶಿಣ ಬಣ್ಣ ಹಾಗೂ ಬೂದು ಬಣ್ಣಗಳು ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಎಂಟು.
ಇನ್ನು ಕುಂಭರಾಶಿಗೆ ಶನಿವಾರ ಶುಭವಾರವಾಗಿದ್ದು ಪಶ್ಚಿಮ, ಆಗ್ನೇಯ, ದಕ್ಷಿಣ ದಿಕ್ಕುಗಳು ಶುಭ ದಿಕ್ಕುಗಳಾಗಿವೆ. ಶುಭ ಸಂಖ್ಯೆ ಎಂಟು. ಮೀನರಾಶಿಗೆ ಗುರುವಾರ ಶುಭವಾರವಾಗಿದ್ದು ಉತ್ತರ, ಪೂರ್ವ, ಈಶಾನ್ಯ ಶುಭ ದಿಕ್ಕುಗಳಾಗಿವೆ. ಬೆಳ್ಳಿ ಬಣ್ಣ, ಬಿಳಿ, ತಿಳಿ ಹಳದಿ, ತಿಳಿ ಹಸಿರು ಶುಭ ಬಣ್ಣಗಳಾಗಿವೆ. ಶುಭ ಸಂಖ್ಯೆ ಮೂರು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್.